ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ರಾಜೀವ್‌ಗಾಂಧಿ ನಗರಕ್ಕೆ ಶಾಸಕ H.C.Balakrishna ಭೇಟಿ ನೀಡಿ ಅಲ್ಲಿನ ನಿವಾಸಿಗಳ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಸೂಕ್ತ ಪರಿಹಾರ ಒದಗಿಸುವ ಭರವಸೆಯನ್ನು ರಾಜೀವ್‌ಗಾಂಧಿ ನಗರದ ನಿವಾಸಿಗಳಿಗೆ ನೀಡಿದರು.
ಇರು ಗುರು, ಇದು ನೋಡಿ ನೀಟಾಗಿ ರೆಡಿ ಮಾಡ್ಕೊಡ್ಬೇಕು. ಪ್ರಸಾದಿ, ಏಯ್ ಅದು ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರೋ ಸ್ಲಮ್ ಬೋರ್ಡ್ ಅವ್ರು ಮಾಡ್ತಾರೋ, ನೀನು ಫಾಲೋ ಅಪ್ ಮಾಡಿ ನಿಂತ್ಕೊಂಡು ಇದನ್ನ ನೀಟಾಗಿ ರೆಡಿ ಮಾಡಿಸ್ಬೇಕು, ಆಯ್ತಾ?
ಅಣ್ಣ, ಅದು ಎಷ್ಟೊಂದು ಸತಿ ಬಂದು ರೆಡಿ ಮಾಡ್ತಾರೆ, ನಾವು ಮಾತಾಡಿದ್ರೆ ರೆಡಿ ಮಾಡ್ತಾರೆ.
ನೀನ್ ಹೆಂಗ್ ನೀವೇ ಯಾರೋ ರೆಡಿ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ, ದುಡ್ಡು ಕೊಡಿಸ್ತೀನಿ, ಬಿಲ್ ಕೊಡಿಸ್ತೀನಿ, ನೀವೇ ನೀಟಾಗಿ ರೆಡಿ ಮಾಡ್ಕೊಳ್ಳಿ, ನಿಮ್ಗೆ ಹೆಂಗ್ ಬೇಕೋ ರೆಡಿ ಮಾಡ್ಕೊಳ್ಳಿ, ಇಂಜಿನಿಯರ್ ಕಳಿಸ್ತೀನಿ, ಆಯ್ತಾ?
ಇಲ್ಲ ಅಣ್ಣ, ನಾವು ಅವ್ರಿಗೆ ಹೇಳಿದೀವಿ.
ನಿಂತ್ಕೊಂಡು, ಯಾಕಂದ್ರೆ ನಾಳೆ ಬೈದ್ರೆ ಅವ್ರ ಕೈಲಿ ನೀನೇ ಬೈಸ್ಕೊಳ್ಳುವಂತೆ, ನಾವೇ ಬೈಸ್ಕೋಬೇಕು. ಕಟ್ಕೊ ನಿನ್ಗೆ ಹೆಂಗ್ ಬೇಕೋ ಹಂಗೆ. ಸ್ಲಮ್ ಬೋರ್ಡಲ್ಲಿ ದುಡ್ಡಿದ್ರೆ ಸ್ಲಮ್ ಬೋರ್ಡು, ಇಲ್ಲ ನನ್ನ ದುಡ್ಡು, ಇಲ್ಲ ನಿಮ್ಮ ದುಡ್ಡು, ಯಾವ್ದಾಗಲಿ ಇವ್ರು ಕೆಲಸ ಮಾಡ್ತಾರೆ, ಇವ್ರು ಕೆಲಸ ಮಾಡ್ತಾರೆ.
ಇವ್ರು ಮಾಡ್ತಾರೆ ಸರ್, ಇವ್ರು
ಇವರು ಎಸ್ಟಿಮೇಟ್ ಮಾಡ್ಕೊಡು, ನಾನು ಗ್ರಾಂಟ್ ಯಾವ್ದಾರು ಕೊಡಿಸ್ತೀನಿ, ಇದು ನೀಟಾಗಿ ರೆಡಿ ಮಾಡ್ಕೊಳ್ಳಿ, ನಿನ್ನ ಜವಾಬ್ದಾರಿ ನೀನು ರೆಡಿ ಮಾಡ್ಕೊ. ಇಲ್ಲಿ ಯಾರು ಹೊರಗಡೆ ಬಂದು ಮಾಡೋದು ಬೇಡ, ಏನೇ ಹೆಚ್ಚು ಕಡಿಮೆ ನೀನೇ ಬೈಸ್ ಇವ್ರಿಗೆ ಹಿಡ್ಕೊಂಡು. ಮಹೇಶನ್ಗೆ ಹೇಳ್ತೀನಿ, ಮಹೇಶ ಎಸ್ಟಿಮೇಟ್ ಮಾಡಿಸ್ಬಿಟ್ಟು ಇಲ್ಲಿ ಕಾಂಪೌಂಡ್ ಆಗಬೇಕು.
ಅಣ್ಣ, ಅಂಗನವಾಡಿದಾ?
ಅಂಗನವಾಡಿ, ಆಮೇಲೆ ಅಂಗನವಾಡಿ ಈಗ ನಾವು ಇವಾಗ ಇದು ಕೊಡ್ಬೇಕು ಲೆಟ್ರು, ಗೊತ್ತೈತೆ,
ಆಯ್ತು, ಲಕ್ಷಣ ಆಗಲಿ, ಗೊತ್ತಾಯ್ತು. ನಾನು ಸಿ ಡಿ ಪಿ ಇಂದ ರಿಪೋರ್ಟ್ ತರ್ಸ್ಕೊತಿದ್ದೀನಿ.
ಒಂದು ಐವತ್ತು ಕೊಡು, ಎಷ್ಟರ ಕೊಡ್ಲಿ ಅವರು.
ಆಯ್ತು ಆಯ್ತು.
ಹಾ, ನೀರಿನ ವ್ಯವಸ್ಥೆ ಅಂತ ನೋಡು,
ಅದು ಇದರಲ್ಲಿ ಅಂಗನವಾಡಿಗೆ ಸ್ಕೂಲ್ಗೆ ಐವತ್ತೈವತ್ತು ಸಾವಿರದಲ್ಲಿ ಕೊಡೋಕೆ ಆರ್ ಒ ಪ್ಲಾಂಟ್ ಒಂದು ಸ್ಕೀಮ್ ಐತೆ. ನಾನು ಹೇಳಿದ್ದೀನಿ, ಡಿ ಸಿ ಆಫೀಸ್ ಕಡೆಯಿಂದ ಕೊಡ್ತಾರೆ. ಅದರಲ್ಲಿ ಇದು ಒಂದು ಸೆಲೆಕ್ಟ್ ಮಾಡಿ.
ಇಂಥವೆಲ್ಲ ಸೆಲೆಕ್ಟ್ ಮಾಡ್ಕೊಡ್ರಿ. ಹಾ, ಬಿಡ್ತೀನಿ. ಆಮೇಲೆ ಕರ್ಸಿ, ಡಾಕ್ಟರ್ ಕರ್ಸಿ, ನಮ್ಮ ಟಿ ಎಚ್ ಹೋಗಿ ಹೇಳ್ಬಿಟ್ಟು ಸರ್ಟಿಫಿಕೇಟ್ ಮಾಡಿಸಿ ದುಡ್ಡು ಬರಂಗ್ ಮಾಡ್ಸಿ, ಆಯ್ತಾ? ಇವನು ಇಲ್ಲೇ ಇರ್ತಾನೆ ಆಫೀಸಲ್ಲಿ, ನಮ್ಮ ಮಾಗಡಿ ಹೋಗಿ ಭೇಟಿ ಮಾಡ್ರಿ.
ನಾನು ಹೇಳ್ಬಿಟ್ಟು ಮಾಡ್ತೀನಿ ಬೇಡ.
ಬೌಂಡ್ರಿ ಫಿಕ್ಸ್ ಮಾಡಿಸಿ, ಏನೇನೈತೆ ಅವಶ್ಯಕತೆ, ಏನೇನೈತೆ ಅವಕಾಶ ಎಲ್ಲ ಮಾಡಿ ನನಗೆ ಮಾಸ್ಟರ್ ಪ್ಲಾನ್ ಮಾಡಿ ಇಟ್ಕೊಂಡ್ಬರ್ಬೇಕು. ನನಗೆ ನೀಟಾಗಿ ಎಲ್ಲರೂ ಇವತ್ತು ಸಮಸ್ಯೆಗಳೇನಾವೆ ಈ ಬಡ್ಜೆಟ್ ನಲ್ಲಿ ಸೇರ್ಸ್ಕೋಬೇಕು. ಬಿಡೋದಿಲ್ಲ ಆಮೇಲೆ ನಿಮ್ಮ ಮಿನಿಸ್ಟರ್ ನಿಮ್ ಇಬ್ಬರು ಬಿಡೋದಿಲ್ಲ, ಆಮೇಲೆ ನೀನಂತೂ ಬಿಡೋದಿಲ್ಲ. ಆಮೇಲೆ ಹೇಳಿದೀನಿ ಈಗಲೇ. ಏ ಪ್ರಶಾಂತ್, ಇಲ್ಲಿ ಕುಡಿಯೋ ನೀರಿಗೆ ಏನಪ್ಪ ಸಮಸ್ಯೆ?
ಸರ್ ಮನೆ ಮನೆಗಿಲ್ಲ, ಮಿಡ್ಲ್ ಮಿಡ್ಲ್ ಟ್ಯಾಪಲ್ಲಿ ಬರ್ತದೆ, ಎಷ್ಟು ಟ್ಯಾಪಲ್ಲಿ ಬರ್ತದೆ.
ಕುಡಿಯೋ ನೀರಿಗೆ ಏನ್ ಸಮಸ್ಯೆ ಇಲ್ಲಿ?
ಇಲ್ಲೆಲ್ಲ ಬರ್ತಾ ಇಲ್ಲ,
ಏರಿಯಾದಲ್ಲಿ
ಸರ್ ಹೋದ ತಿಂಗಳು ಸಮಸ್ಯೆ ಇತ್ತು.
ಬರ್ತಿಲ್ಲ ಹೇಳ್ತಾ ಇಲ್ವಲ್ಲ.
ಹೋದ ತಿಂಗಳು ನಾಲ್ಕೈದು ಸಲ ನಾನು ಬಂದೆ, ಮಂಚಿನ ಬೆಲೆದು ಲಿಂಕ್ ಕೊಟ್ಟಿದ್ದೇನೆ.
ಅಲ್ಲ, ಮಂಚಿನ ಬೆಲೆ ನಂಬ್ಕೋಬೇಡ. ಒಂದು ಒಂದು ಬೋರ್ ಕೊರ್ಸಿ ಒಂದು ಕನೆಕ್ಷನ್ ಕೊಡೋಕೆ ವ್ಯವಸ್ಥೆ ಮಾಡ್ರಿ.
ಬೋರ್ ಒಂದು ಕೊರ್ಸಿದ್ವಿ, ನೀರು ಬೀಳಿಲ್ಲ ಸರ್.
ಕೊಡೆ ನೀರು ಅದೇ ಸರ್
ಇಲ್ಲಿ ಇರವ
ಇನ್ನೊಂದ್
ಇಲ್ಲ, ಇಲ್ಲಿ ಒಂದು
ಆ
ಸರ್ ಇನ್ನೂ ಒಂದು ಪಾಯಿಂಟ್ ಮಾಡೋರಂತಣ್ಣ.
ಬೋರ್ವೆಲ್ ಹೋದ್ ಸಲ ಕೊರ್ಸಿದ್ವಿ ಜಿಯಾಲಜಿಸ್ಟ್ ಸರ್.
ನೀವು ಯಾರು ಪಾಯಿಂಟ್ ಮಾಡೋದು ಯಾರು?
ಇವತ್ತೊಂದು ಒಂಬತ್ತು ಸರ್, ಇವತ್ತೊಂದು ಒಂಬತ್ತು ಬೋರ್ವೆಲ್ ಮಾಡ್ಲಿಕ್ಕೆ ಅದಕ್ಕೆ
ಅದು ಕೊರ್ಸಿರೋದ್ ನೀರೇ ಬರ್ಲಿಲ್ವಲ್ಲ ಸರ್. ಅದೇ ಫೇಲ್ ಆಯ್ತು. ಪೈಪ್ ಹಾಕಿದಾರೆ.
ಈಗ ಇದೊಂದು ಬೋರ್ ತಗೊಳ್ರಿ, ಇಲ್ಲೊಂದು ಪಾಯಿಂಟ್ ಮಾಡಿ ಬೋರ್ ತಗೊಂಡು ಇದಕ್ಕೆ ಸಪ್ರೇಟ್ ಕನೆಕ್ಷನ್ ಕೊಟ್ಬಿಡಿ.
ಅಲ್ಲೇ ಮಾಡವರೆ.
ಈ ಈ ಕಾಲೋನಿಗೆ ಒಂದು ಸಪ್ರೇಟ್ ಕನೆಕ್ಷನ್.
ಈ ಇದಕ್ಕೆ ಈ ಏರಿಯಾಕೆನೆ
ಸರ್, ಸಪ್ರೇಟ್ ಒಂದು ಬೋರ್ ಇದೆ ಈಗ ಆಲ್ರೆಡಿ.
ಅದು ಎಮರ್ಜೆನ್ಸಿ ಇರ್ತದಣ್ಣ.
ನೀರಿಲ್ವಂತ ಹೇಳ್ತಾರಲ್ಲ, ನೀರಿದ್ರೆ ಡೀಪ್ನಿಂಗ್ ಮಾಡಿಸಿ,
ಒಂದು ನಿಮಿಷ. ಹಾ
ಆಳ ಡೀಪನಿಂಗ್ ಮಾಡಿ, ನೀರ್ ಬಂದ್ರೆ ಬರ್ಲಿ, ಇಲ್ದ್ರೆ ಇನ್ನೊಂದು ಪಾಯಿಂಟ್ ಮಾಡ್ಬಿಟ್ಟು ಹೊಸದಾಗಿ ಬೋರ್ ಕೊಡ್ಸಿ ಇದಕ್ಕೆ ಸಪ್ರೇಟ್ ಕನೆಕ್ಷನ್ ಕೊಟ್ಬಿಡಿ. ಇವ್ರು ಬೇರೆ ಕಡೆ ಯಾವ್ದಕ್ಕೂ ಇದಾಗಬಾರ್ದು. ಇದು ಈ ಈ ಕಾಲೋನಿಗೆ
ಈ ಕೆಳಗಡೆ ಮಾಡಿರೋದು ಹಂಗೆ ಇದೆ ಕಣ, ಇವ್ರಿಗೆ ಕೊಡ್ತಾ ಸಪ್ರೇಟ್ ನೀರಿಲ್ಲ.
ಅದು ಬೇರೆ, ಅದು ಬೇರೆ, ಅದು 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 ಮಂಚಿನ ಬೆಲೆ ನೀರದು.
ಇನ್ನೊಂದ್ ಬೋರ್ ಕೊರಿಬೇಕು. ಏ ಇಲ್ಲ, ನಮ್ಗೆ ಅಣ್ಣ ಇವಾಗ ಹೇಳಿರಲ್ಲ ಅಣ್ಣ, ಒಂದ್ ಬೋರ್ ಒಂದ್ ಕೊರ್ಸ್ಕೊಟ್ಬಿಡಿ ಅಣ್ಣ.
ಮೇನ್ ರೋಡ್ಗೆ ಅಂತೂ ಆ ಸಮಸ್ಯೆ ಇಲ್ಲ ಸರ್, ಆಚೆ ಕಡೆ ಈಚೆ ಕಡೆ ಎಲ್ಲ ಸಮಸ್ಯೆ ಇದೆ.
ಅದನ್ನು ಬಗೆಹರಿಸ್ಬೇಕಲ್ಲಪ್ಪ, ಏನೋ ಒಂದು ಪ್ಲಾನ್ ಮಾಡ್ಬೇಕಲ್ಲಪ್ಪ.
ಹೌದು ಸರ್,
ನಾ ನೀರೇ ಬರ್ತಾ ಇಲ್ಲ ಇಲ್ಲಿ. ನೀರು ಇವಾಗ ಅಲ್ಲಿ ಕೊರ್ದಿರೋದು ಕೆಳಗಡೆ ಕೊರ್ದಿರೋದನ್ನೇ ಇವ್ರಿಗೋಸ್ಕರನೇ ಕಣ.
ಪ್ಲಾನ್ ಮಾಡಿ. ಮನೆ ಮನೆಗೆ ಬಿಲ್ ಕಳ್ಸಾರ ಏಳ್ ಸಾವಿರ ನೀರಿನ ಬಿಲ್.
ಕೆಳಗಡೆ ಐತಲ್ಲ, ಪೂರ್ತಿ ಊರಿಗೆ ಕೊಡ್ತಾ ಇರೋದು, ನೀರ್ ಸಾಲ್ತಾ ಇಲ್ಲ ಕೆಳಗಡೆ.
ಏಳು ವರ್ಷ.
ಏಳು ವರ್ಷದ್ದು ವರ್ಷ ನೋಡ್ರಿ ಪ್ರಶಾಂತ್, ಇದು ಮೇಲ್ಗಡೆ ಹರ್ಕೊಂಡು ಹೋಗೋದ್ ಬೇಡ.
ಎಸ್ ಸರ್.
ದಪ್ಪ ಪೈಪ್ ಹಾಕಿ, ದಪ್ಪ ಪೈಪ್ ಹಾಕಿ ಇಲ್ಲಿಂದ ಇವೆರಡು ನೀರ್ನ ಕನೆಕ್ಷನ್ ತಗೊಂಡೋಗಿ ಅಲ್ಲಿಗೆ ಒಳಗಡೆಯಿಂದ ತಗೊಂಡೋಗಿ ಆ ಹಳ್ಳಕ್ ಬಿಟ್ಬಿಡು, ಹಳ್ಳದಿಂದ ಹೋಗ್ಲಿ.
ಹೌದಾ?
ಇವ್ರದ್ದು ಈ ಮನೆಯವ್ರದ್ದು ಸ್ವಲ್ಪ ನಮ್ದೇ ಜಾಗ ಅಂತಾರೆ.
ಆ ಮನೆಯವ್ರಿಗೂ ಇದಕ್ಕೆ ಸಮಸ್ಯೆ ಏನಿಲ್ಲ.
ನೀರ್ ನೀರ್ ಹೋದ
ಇಲ್ಲಿ ಹಳ್ಳ ಇಲ್ಲಿ ಹಳ್ಳ ಹಳ್ಳ ಮಾಡಿ ಈ ಪೈಪ್ನ ಕನೆಕ್ಷನ್ ಕೊಟ್ಟು ಆ ನೀರ್ ತಗೊಂಡೋಗಿ ಹಳ್ಳಕ್ ಬಿಡಿಸ್ತೀನಿ.
ಹಾ ಹಾ ಹಂಗ್ ಆ ಕಡೆ ತೊರೆ ಆಯ್ತಾ ಬಿಟ್ಬಿಡ್ರಡ.
ಹಾ ಹಂಗೆ ಹಂಗೆ ಹಂಗೆ
ಹಾ
ಅದ್ನೇ ನೀನ್ ಕೇಳ್ತಾ ಇದೀನಿ, ನಾಳೆ ಕೆಲಸ ಮಾಡಕ್ ಬಂದಾಗ ತೊಂದರೆ ಕೊಡ್ಬೇಡ. ಇಲ್ಲಿ ಬಂದು ಕೇಳು.
ಅಂದ್ರೆ ನಾವೇನ್ ಕೇಳಲ್ಲ, ನಮ್ ಮೇಸ್ಟರ್ಗ್ ಒಂದ್ ಫೈನ್ ಮಾಡ್.
ಯಾರು ಹಳ್ಳ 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 ಅಂದ್ರೆ ಪೈಪ್ ನ ಇದ್ರ ಕ್ಲೋಸ್ ಪೈಪ್ ಇರ್ತಲ್ಲ, ದಪ್ಪ ಪೈಪ್ಗಳು ಹಾಕ್ಬಿಟ್ಟು ಕೆಳಗಡೆ ತಗೊಂಡೋಗ್ಬಿಡ್ತೀವಿ.
ಹಾ
ಒಳಗಡೆಯಿಂದ ಹೋಯ್ತದ ನೀರು.
ಇಲ್ಲಿ ವಾಸನೆ ಬರ್ದಂಗೆ ಮದ್ ಮಧ್ಯ ಮ್ಯಾನುವಲ್ಗಳು ಮಾಡ್ಕೊಂಡು ಕ್ಲೀನ್ ಆದ ಕ್ಲೀನ್ ಆಗ್ಲಿಕ್ಕೆ ಈ ನೀರ್ನೆಲ್ಲ ತಗೊಂಬಂದ್ ಹಿಂಗೆ ತಗೊಂಡೋಗಲ್ಲಿ ಬಿಟ್ಬಿಡ್ರಿ ಹಳ್ಳಕ್ಕೆ.
ಹಾ ಹಾ.
ಒಂದು ಅರ್ಜೆಂಟ್ ಎಸ್ಟಿಮೇಟ್ ಆಗ್ಬೇಕದು.
ಆ ಮರ ಮರ ಐತಲ್ಲ, ಆ ಮರ ಐತಲ್ಲ ಸರ್ ಅಲ್ಲಿ.
ಮಂಚನ ಮೇಲೆ ಪೈಪ್ ಇದೆ ಹಳೇದು, ಅದನ್ನ
ಹಾ, ಯಾವ ತರ ಆಗ್ಲಿ ನೀವು ಎಸ್ಟಿಮೇಟ್ ಮಾಡಿಸಿ ಮೊದಲು. ಎಸ್ಟಿಮೇಟ್ ಮಾಡಿ ಒಂದು ಪೈಪ್ನ ತಗೊಂಡೋಗಿ ಹಿಂಗೆ ಒಳಗಡೆ ಒಳಗಡೆ ಹಾಕೊಂಡು ಮೇಲ್ಗಡೆ ಹರಿ ಹರಿತದ, ಇಲ್ಲೆಲ್ಲ ಹರಿದ್ ಬಿಡ್ತದೆ ಮೇಲ್ಗಡೆ. ಆದ್ರೆ ಕೆಳಗಡೆ ತಗೊಂಡೋಗ್ಬಿಟ್ರೆ ಯಾವ್ದು ಕಟ್ಕೊಳ್ಳಲ್ಲ. ಮದ್ ಮಧ್ಯೆ ಒಂದೊಂದು ಮ್ಯಾನುವಲ್ಗಳು ಮಾಡಿ ಅದನ್ನ ಕ್ಲೀನ್ ಮಾಡಕ್ಕೆ, ಅಕಸ್ಮಾತ್ ಏನಾದ್ರು ಕಟ್ಕೊಂಡ್ರೆ ಕ್ಲೀನ್ ಮಾಡಕ್ಕೆ ಮದ್ ಮಧ್ಯೆ ಮ್ಯಾನುವಲ್ ಮಾಡಿ ತಗೊಂಡೋಗ ಹಳ್ಳಕ್ ಬಿಡಿ, ಹಳ್ಳದಿಂದ ಹೋಯ್ತದ ನೀರು. ರೆಡಿ ಮಾಡ್ರಿ ಅದನ್ನ.
ಡೌನ್ ಇದೆ ಸರ್, ಅದು ಡೌನ್ ಇದೆ.
ನೀವು ಮಾಡಿಸ್ಬೇಕು ಯಾರಾದ್ರೂ ಲೀಡರ್ಗಳು, ನೀವು ಫಾಲೋ ಅಪ್ ಮಾಡ್ಬೇಕು. ಸುಮ್ಮನೆ ಇಲ್ಲಿ ನಾನ್ ಬಂದಾಗ ಬಂದ್ ಮಗ ತೋರ್ಸ್ಬಿಟ್ಟು ಹೋಗ್ಬಿಡೋದಲ್ಲ
ಆಯ್ತದೆ
ಕುಂದು ಕೊರತೆ ಭಾಳಷ್ಟಿದೆ ಇಲ್ಲಿ. ಸಮಸ್ಯೆಗಳನ್ನ ಸರಿ ಮಾಡಬೇಕು. ಈಗ ನಮ್ಮ ಸರ್ಕಾರ ಇದೆ, ನಮಗೆ ಜವಾಬ್ದಾರಿ ಜಾಸ್ತಿ ಆಗಿದೆ. ಅದರಲ್ಲೂ ನಮ್ಮ ಸ್ನೇಹಿತ ಈ ಸಂಬಂಧಪಟ್ಟ ಇಲಾಖೆ ಮಂತ್ರಿ ಆಗಿದ್ದಾನೆ. ಅದರಿಂದ ಈಗ ಇಂಜಿನಿಯರ್ನು ಕರೆಸಿದ್ದೀನಿ. ಇಲ್ಲಿ ಕೂತ್ಕೊಂಡು ಒಂದು ಮಾಸ್ಟರ್ ಪ್ಲಾನ್ ಮಾಡೋಕೆ ಹೇಳಿದ್ದೀನಿ ನಾನು. ಗುಂಪು ಮನೆ ಬೇಕಾ, ಇಂಡಿವಿಜುವಲ್ ಮನೆ ಬೇಕಾ, ಜಾಗ ಎಷ್ಟೈತೆ ಅಂತೇಳಿ ಸರ್ವೇಯರ್ ಕರೆದು ಇಲ್ಲಿ ಬೇರೆ ಬೇರೆ ಇಲಾಖೆಗಳಿಗೂ ಕೂಡ ಮುಂಜು ಸರ್ವೆ ಇದು ಮಂಜೂರಾಗಿರ್ತಕ್ಕಂಥ ಜಾಗಗಳಿದ್ದಾವೆ. ಅದಕ್ಕೆ ಅದನ್ನೆಲ್ಲನೂ ಕೂಡ ಸರ್ವೆ ಮಾಡಿಸಿ ನೀಟಾಗಿ ಸ್ಕೆಚ್ ಮಾಡಿ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಇಲ್ಲಿ ಇಲ್ಲಿ ಅಭಿವೃದ್ಧಿಗೆ, ಈ ಒಂದು ಕಾಲೋನಿ ಅಭಿವೃದ್ಧಿಗೆ ಒಂದು ಮಾಸ್ಟರ್ ಪ್ಲಾನ್ ಮಾಡಬೇಕು ಅಂತೇಳಿ ನಮ್ಮ ಇಂಜಿನಿಯರ್ಗೆ ಆದೇಶ ಕೊಟ್ಟಿದ್ದೀನಿ. ಅದನ್ನು ಈಗ ಬಂದು ಕೂತ್ಕೊಂಡು ನಾಳೆ ನಾಳೆದಲ್ಲಿ ಬಂದು ಕೂತ್ಕೊಂಡು ಎಲ್ಲರನ್ನೂ ಕುಂಡಿಸ್ಕೊಂಡು ಸ್ಥಳೀಯವಾಗಿ ಎಲ್ಲರನ್ನೂ ಕುಂಡಿಸ್ಕೊಂಡು ಮಾತಾಡಿ ಆ ಮಾ ಅದನ್ನು ತೊಗೊಂಬಂದು ನಾನು ಹೇಳಿದ್ದೀನಿ. ಅದರಂತೆ ಅಭಿವೃದ್ಧಿ ಮಾಡ್ತೀವಿ. ಅದನ್ನು ಇನ್ನೊಂದು ಇನ್ನೊಂದು ವರ್ಷದಲ್ಲಿ ಈ ಬಡ್ಜೆಟ್ನಲ್ಲಿ ಸುದ್ದು ಹಣ ಸೇರಿಸ್ಕೊಂತೀವಿ.
ಏನು ಮೂಲ ಮೂಲವಾಗಿ ಏನು ಸಮಸ್ಯೆ ಕಾಣಿಸ್ ಕಾಣಿಸ್ತದೆ?
ಅದಕ್ಕೆ ಈ ಬರ್ ಹಕ್ಕುಪತ್ರ ಈಗ ಅಲ್ಲಿ ಕೊಡ್ತಾ ಇದ್ದೀವಿ, ಇಲ್ಲಿ ನೆಕ್ಸ್ಟ್ ಇಲ್ಲಿ ಕೊಡ್ತೀವಿ. ಅದಕ್ಕೆ ಮಾಹಿತಿ ತೊಗೊಳಕ್ಕೆ ಹೇಳಿದ್ದೀನಿ.
ಮೂಲವಾಗಿ.
ಇಲ್ಲಿ ಯಾರು ಅವರೇ, ಮೂಲ ಯಾರಿದ್ರು, ವಾಸ ಯಾರಿದ್ರು, ಇವೆಲ್ಲ ಮಾಹಿತಿ ತೊಗೊಂಡು ನಮಗೆ ಕೊಟ್ಟರೆ ನೆಕ್ಸ್ಟ್ ಹಕ್ಕುಪತ್ರ ಇಲ್ಲಿ ಕೊಡ್ತೀವಿ.
ಸರ್, ಕೊಳಚೆ ನಿರ್ಮೂಲನೆ ಮಂಡಳಿ ಅಧಿ ಅಧಿ ಅಧಿಕಾರಿಗಳನ್ನು ಕರೀರಿ ಫಸ್ಟು, ಅಧ್ಯಕ್ಷರು ಬರಲಿ.
ಇಲ್ಲೇ ಇದ್ದಾರೆ, ಬಂದಿದ್ದಾರೆ, ಕೆ ಡಬ್ಲ್ಯೂ ಅವ್ರು ಬಂದವ್ರೆ.
ಮತ್ತು ಈಗ ಎಷ್ಟು ಮನೆಗಳಲ್ಲಿ ಕೊಟ್ಟಿದ್ರು ಹಿಂದೆ, ಅವ್ರಿಗೆ ಎಷ್ಟು ಹಕ್ಕುಪತ್ರ ಕೊಟ್ಟಿದ್ದಾರೆ, ಮತ್ತು ಯಾರು ವಾಸ ಇದ್ದಾರೆ ಇಲ್ಲಿ, ಹೊರಗಡೆಯಿಂದ ಬಂದು ಇಲ್ಲಿದ್ದುಕೊಂಡು ಏನು ಹೇಗೆ ಏನು ದಾಖಲೆಗಳು ಕೊಡೋದು ಒಂದು. ಎರಡನೇದು, ಇಲ್ಲಿ ಪರಿಶಿಷ್ಟ ಜನಾಂಗ ಜನ ಹೆಚ್ಚಿಗೆ ಇದ್ದಾರೆ. ಸೊ ಆ ಮೂಲಕ ಬರ್ತಕ್ಕಂಥ ಅನುದಾನವನ್ನು ಬಳಸ್ಕೊಂಡು ಶಾಶ್ವತವಾಗಿ ಬಾಲಕೃಷ್ಣ ಅವರ ಹೆಸರು ಉಳಿಯುವಂತೆ ಯೋಜನೆ ರೂಪಿಸಿ ಸರ್. ಏನಾದ್ರು
ಈಗ ಅದಕ್ಕೆ ಮಾಸ್ಟರ್ ಪ್ಲಾನ್ ಮಾಡೋದಕ್ಕೆ ಹೇಳಿದ್ದೀನಿ. ಇಲ್ಲಿ ಅವಶ್ಯಕತೆ ಏನಿದೆ, ಈಗ ವಾಸ್ತು ವಾಸ್ತವ ಸ್ಥಿತಿ ಏನೈತೆ, ಮುಂದೆ ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಸ್ಟರ್ ಪ್ಲಾನ್ ಮಾಡೋಕ್ಕೆ ಹೇಳಿದ್ದೀನಿ. ಇವ್ರು ಒಪ್ಕೊಂಡ್ರೆ ಮನೆಗಳನ್ನ ಕೂಡ ಮಾಡಿಸ್ಕೊಡ್ತೀನಿ. ಅಂದರೆ ಈಗೆಲ್ಲ ಇದನ್ನು ತೆಗೆದಾಕಿ ಹೊಸ್ದಾಗಿ ಮನೆ ಹೊಸ್ದಾಗಿ ಸರ್ಕಾರ ಮಂಜೂರಾತಿ ಕೊಡ್ತದೆ ಮನೆಗಳನ್ನ, ಮನೆಗಳನ್ನ ಕೂಡ ಕಟ್ಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಬಟ್ ಇವರು ಸ್ಥಳೀಯವಾಗಿ ಇವರು ಎಲ್ಲ ಕೂತ್ಕೊಂಡು ತೀರ್ಮಾನ ಮಾಡ್ಬೇಕು, ಇಲ್ಲಿ ಏನು ಮಾಡಬೇಕು ಅಂತ. ಇವ್ರ ತೀರ್ಮಾನಕ್ಕೆ ತಕ್ಕಂತೆ ಕೆಲಸ ಮಾಡ್ಕೊಡ್ತೀನಿ ನಾನು.
ವಡ್ಡರಪಾಳ್ಯ ಸರ್ವೆ ನಂಬರ್ ಒಂದರಿಂದ ಐದರವರೆಗೆ ಸೋಮೇಶ್ವರ ದೇವಸ್ಥಾನದ ಮೂವತ್ತಾರು ಎಕರೆ ಇದೆ. ಕೆಲವರು ತಸ್ತಿಕಲ್ಲ ಆಗಿದೆ, ಹೋಗ್ಲಿ. ಗೋಪುರ ಇದೆ, ಕೆಂಪೇಗೌಡ ಗೋಪುರ ಇರೋದು ಒಂದೇ ಇಲ್ಲಿ, ಇಲ್ಲಿ ಬಿಟ್ಟರೆ ಶಿವಗಂಗೆ. ಆ ಗೋಪುರದ ಹತ್ರ ನಾಲ್ಕು ಎಕರೆ ಇವತ್ತು ಕೂಡ ಖರಾಬ್ ಜಮೀನು ಅಂತ ಹೇಳಿ ಬರ್ತಾ ಇದೆ. ಅದನ್ನಾದರೂ ಉಳಿಸಿ ಸರ್ ದಯವಿಟ್ಟು.
ಈಗ ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರದಿಂದ ಸೋಮೇಶ್ವರ ದೇವಸ್ಥಾನದ ಅಭಿವೃದ್ಧಿಯನ್ನು ಕೂಡ ಹತ್ತು ಕೋಟಿಗೆ ನಾವು ಕೊಡಬೇಕು ಅಂತೇಳಿ ನಾನು ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ದೀನಿ.
ಹ್ಞೂ ಸರಿ.
ಬರೀ ಸೋಮೇಶ್ವರ ಒಂದೇ ಅಲ್ಲ, ರಂಗನಾಥ ಸ್ವಾಮಿನೂ ಕೂಡ ಇದರಲ್ಲಿ ಸೇರಿಸ್ಕೊಂಡು ಈಗ ಬಿ ಬಿ ಎಂ ಪಿ ಬಡ್ಜೆಟ್ನಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನನ್ನ ಕ್ಷೇತ್ರಕ್ಕೆ ಸುಮಾರು ಎಪ್ಪತ್ತು ಕೋಟಿಯನ್ನು ಮಂಜೂರು ಮಾಡಿಸ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾವು ಯಾವ ರೀತಿ ಕ್ರಮ ತಗೋಬೇಕು, ಇಲ್ಲಿ ಕೆಂಪೇಗೌಡರ ಸಮಾಧಿ ಒಂದು ಕಡೆ ಐತೆ, ಕೆಂಪೇಗೌಡರ ಕೋಟೆ ಒಂದು ಕಡೆ ಐತೆ, ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ದೇವಸ್ಥಾನಗಳಿದ್ದಾವೆ, ಇವೆಲ್ಲವನ್ನು ಕೂಡ ಈ ಬಾರಿ ಎಂ ಪಿ ಅವರ ಸಹಕಾರದಿಂದ, ಸನ್ಮಾನ್ಯ ಡಿ ಕೆ ಸುರೇಶ್ ಅವರ ಸಹಕಾರದಿಂದ ಮೊನ್ನೆ ನಡೆದಂಥ ಬಿ ಬಿ ಎಂ ಪಿ ಬಡ್ಜೆಟ್ನಲ್ಲಿ ಎಪ್ಪತ್ತು ಕೋಟಿನ ಬಿ ಬಿ ಎಂ ಪಿ ಹಣನ, ಯಾಕಂದರೆ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಂಥವ್ರು ಕೆಂಪೇಗೌಡರು, ಆ ದೃಷ್ಟಿಯಿಂದ ಕೆಂಪೇಗೌಡರ ಐಕ್ಯವಾದಂಥ ಸ್ಥಳ ಕೂಡ ಅಭಿವೃದ್ಧಿ ಆಗಬೇಕು ಅಂತೇಳಿ ಈಗ ನಮ್ಮ ಉಸ್ತು ನಮ್ಮ ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಸಂಬಂಧಪಟ್ಟಂಥ ಉಸ್ತುವಾರಿ ಸಚಿವರು, ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಅವರು ಕೆಂಪೇಗೌಡ ಪ್ರಾಧಿಕಾರದ ಅಧ್ಯಕ್ಷರು ಸಿದ್ದರಾಮಯ್ಯನವರು, ಇವರೆಲ್ಲ ಸೇರಿ ಈಗ ಎಪ್ಪತ್ತು ಕೋಟಿ ಮಂಜೂರಾತಿಯನ್ನು ಕೊಡಿಸಿದ್ದಾರೆ.
ದೇವಸ್ಥಾನಗಳು ಒಂದು ಕಡೆ.
ಸಂಪೂರ್ಣವಾಗಿ ಇನ್ನೊಂದು ವರ್ಷಗಳ ಅವಧಿನಲ್ಲಿ ಮುಂದಿನ ಬಡ್ಜೆಟ್ನಲ್ಲೂ ಕೂಡ ಒಂದು ನೂರು ಕೋಟಿ ಕೊಡಿಸ್ತೀವಿ ಅಂತ ಎಂ ಪಿ ಅವರಿಗಾಗಲೇ ಮಾತನ್ನು ಕೊಟ್ಟಿದ್ದಾರೆ ನಮಗೆ. ಈಗ ತಕ್ಷಣ ಕೆಲಸ ಮಾಡ್ಲಿಕ್ಕೆ ಇಪ್ಪತ್ತು ಕೋಟಿ ಇದೆ, ನಾಳೆನೇ ಕೆಲಸ ಪ್ರಾರಂಭ ಮಾಡ್ಬೋದು.
ಸರಿ.
ನಾವು ಏನೇನು ಕೆಲಸ ಗ್ರ್ಯಾಂಟ್ ಇದೆ ಇಪ್ಪತ್ತು ಕೋಟಿ ಈ ವರ್ಷನೇ ನಾವು ಉಪಯೋಗಿಸ್ಕೊಳ್ಳಿಕ್ಕೆ. ಈ ಮುಂದಿನ ವರ್ಷ ಬಡ್ಜೆಟ್ನಲ್ಲಿ ಈಗ ಐವತ್ತು ಕೋಟಿ ಕೊಟ್ಟಿದ್ದಾರೆ. ಅದನ್ನು ತಗೊಂಡು ಇನ್ನೊಂದು ವರ್ಷದಲ್ಲಿ ಅಥವಾ ಎರಡು ವರ್ಷದಲ್ಲಿ ಸಂಪೂರ್ಣ ಕೆಂಪೇಗೌಡರು ಏನು ಅವರು ಇದ್ದಂಥ ಪಳವಳಿಕೆಗಳಿದ್ವಲ್ಲ ಅವೆಲ್ಲನೂ ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಕೆಂಪೇ
ಸರ್, ಇಲ್ಲಿ ಈ ಭಾಗದಲ್ಲಿ ನೀರಿನ ಸಮಸ್ಯೆ ಇದೆ, ಏನು ಕ್ರಮ ತಗೊಂಡಿದ್ದೀರಾ ಸರ್?
ಹೇಳಿದ್ದೀನಲ್ಲ ಈಗ ನಾನು ಮಾಸ್ಟರ್ ಪ್ಲಾನ್ ಮಾಡಿ ಅಂತ ಹೇಳಿದ್ದೀನಿ ನಾನು ಇಂಜಿನಿಯರ್ಗೆ.
ಏನು ಕ್ರಮ ತಗೊಂತೀರಾ ಸರ್?
ಏನೇನು ಸಮಸ್ಯೆ ಐತೆ ಆ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಬೇಕು, ಯಾವ ರೀತಿ ಮಾಡಬೇಕು ಅಂತ ಒಂದು ಮಾಸ್ಟರ್ ಪ್ಲಾನ್ ಮಾಡೋಕ್ಕೆ ಹೇಳಿದ್ದೀನಿ. ಅದನ್ನ ಇನ್ನೊಂದು ವಾರದಲ್ಲಿ ಮಾಡ್ಕೊಡ್ತೀವಿ ಅಂತ ಹೇಳವ್ರೆ. ಸರ್ವೆ ಮಾಡಿಸಿ ಇಲ್ಲಿ ಯಾರ್ಯಾರು ಸೇರ್ತದೆ ಜಾಗ, ಇನ್ನೆಷ್ಟು ಜಾಗ ಉಳಿಕೆ ಐತೆ ಇವೆಲ್ಲ ಸರ್ವೆ ಮಾಡಿಸಿ ಆಮೇಲೆ ತೀರ್ಮಾನ ತಗೋತೀವಿ.
ಸರ್ವ ಧರ್ಮದವರನ್ನು, ಸರ್ವ ಸರ್ವ ಸಮುದಾಯದವರನ್ನು ಕೆಂಪೇಗೌಡರು ತನ್ನ ಕರುಳು ಬಳ್ಳಿಗಳಂತೆ ನೋಡಿಕೊಂಡ್ರು. ಆ ದಾರಿನಲ್ಲಿ ನಡೆಯೋದಕ್ಕೆ ಆದರ್ಶ ಆಗಲಿ ಸರ್, ಬಡವರಿಗೆ ಬೆಳಕಾಗಲಿ ಸರ್.
ಸಿದ್ದರಾಮಣ್ಣವರ ಸರ್ಕಾರ ಬಡವರ ಸರ್ಕಾರ, ನಮ್ಮ ಸರ್ಕಾರ ಬಡವರ, ನಮ್ಮ ಶ್ರೀಮಂತರ ಪರ ಸರ್ಕಾರ ಅಲ್ಲ ನಮ್ಮದು.
ಹೌದು ಸರ್.
ನಮ್ಮ ನಮ್ಮ ಧ್ವನಿ ಬಡವರ ಧ್ವನಿ, ಕಾಂಗ್ರೆಸ್ಸಿನ ಧ್ವನಿ ಬಡವರ ಧ್ವನಿ, ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ. ಅದನ್ನ ನೋಡಿ ಸ್ವಲ್ಪ ಶ್ರೀಮಂತರಿಗೆ ಹೊಟ್ಟೆ ಉರಿದೆ ಅಷ್ಟೇ, ಇವ್ರು ಬಡವ್ರಿಗೆ ಮಾಡ್ತಾರೆ ಅಂತ. ಅವ್ರು ಏನೇ ಹೊಟ್ಟೆ ಉರ್ಕೊಂಡ್ರು ಕೂಡ ನಾವು ಬಡವ್ರ ಪರವಾಗಿ ಇರ್ತೀವಿ. ಬಡವರ ಅಭಿವೃದ್ಧಿ, ಬಡವರ ಶ್ರೇಯಸ್ಸು, ಅದೇ ನಮ್ಮ ಪಕ್ಷದ ಮೂಲ ಮಂತ್ರ.
ರಾಜೀವ್ ಗಾಂಧಿ ನಗರ ತಾವು ಪಾದಾರ್ಪಣೆ ಮಾಡಿದಿರಿ, ಬೆಳಕಾಗಲಿ ಸರ್.
ಖಂಡಿತ ಇದು ಹಿಂದೆ ರೇವಣ್ಣವ್ರು ಮಾಡಿರ್ತಕ್ಕಂಥದ್ದು, ಅದನ್ನು ಇನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ಅದನ್ನು ಮಾಡ್ತೀವಿ ನಾವು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.